Everyone, welcome to Manvitha vlogs. ನಾವಿವತ್ತು ಮಂಡ್ಯ ಜಿಲ್ಲೆಯ ಪಾಂಡವಪುರದಿಂದ ಸುಮಾರು 8 ಕಿಲೋಮೀಟ್ರ್ ದೂರದಲ್ಲಿರೋ ಕೆರೆತೊಣ್ಣೂರಿಗೆ ಹೋಗ್ತಾ ಇದ್ವಿ. ಸೊ ಆನ್ the way ಮಾರ್ಗ ಮಧ್ಯ ಎರಡು ಪುರಾತನ ದೇವಾಲಯ ಎದುರು ಬದುರಿಗಿದೆ. ಅದರಲ್ಲಿ ಒಂದು ಈಗ ನಾನು ತೋರಿಸ್ತಾ ಇರೋ ಈ ಗೋಪಾಲ ಕೃಷ್ಣ ಸ್ವಾಮಿ ದೇವಾಲಯ. ಇಲ್ಲಿ ಕೃಷ್ಣನ ವಿಗ್ರಹ ಮೂಲತಃ ನೃತ್ಯ ಭಂಗಿಯಲ್ಲಿದೆ. ಮತ್ತು ಎಲ್ಲ ದೇವಾಲಯಗಳಲ್ಲಿ ಕೃಷ್ಣ ತನ್ನ ಬಲಗಾಲನ ಮುಂದೆ ಹಾಕಿದ್ರೆ, ಈ ದೇವಾಲಯದಲ್ಲಿ ಮಾತ್ರ ಕೃಷ್ಣ ತನ್ನ ಎಡಗಾಲನ ಮುಂದೆ ಹಾಕಿರೋದೇ ವಿಶೇಷತೆ ಅಂತೆ. ಈ ದೇವಾಲಯ ಸುಮಾರು 1000 ವರ್ಷಗಳಷ್ಟು ಹಳೆಯದಂತೆ, ಪುರಾತನ ದೇವಾಲಯ. ಮತ್ತು ಇದನ್ನು ಕಟ್ಟಿರೋದು ಸುಮಾರು 12ನೇ ಶತಮಾನದಲ್ಲಿ ಅಂತ ಹೇಳ್ತಾರೆ. ಇಲ್ಲಿ ಮೂಲ ವಿಗ್ರಹನ ತೋರಿಸ್ಬಾರ್ದು ಅಂತ ಹೇಳಿದ್ರಿಂದ ನಾನು ಕೂಡ ವಿಡಿಯೋಲಿ ನಿಮಗೆ ತೋರಿಸ್ತಾ ಇಲ್ಲ. ಇದ್ರ ಎದುರುಗಡೆ ಇರೋದು ನಂಬಿ ನಾರಾಯಣ ಅಂತ. ಇದು ಒಂದು ಪಂಚನಾರಾಯಣ ಕ್ಷೇತ್ರಗಳಲ್ಲಿ ಇದು ಕೂಡ ಒಂದು. ಅಂದರೆ ಪಂಚನಾರಾಯಣ ಕ್ಷೇತ್ರ ಅಂದರೆ ಏನು ಅಂತ ಕೇಳ್ತಾ ಇದ್ದೀರಾ? ದ್ವಾಪರ ಯುಗದಲ್ಲಿ ದೇವತೆಗಳು ಮತ್ತು ರಾಕ್ಷಸರ ಯುದ್ಧದಲ್ಲಿ ಇಂದ್ರ ತನ್ನ ವಜ್ರಾಯುಧದಿಂದ ಬ್ರಾಹ್ಮಣನ ಮಗನ್ನ ಸಾಯಿಸ್ಬಿಡ್ತಾನೆ, ಅಂದರೆ ಹತ್ಯೆ ಮಾಡ್ತಾನಂತೆ. ಸೊ ಇದು ಬ್ರಾಹ್ಮಣ ಹತ್ಯೆ ದೋಷ ಇಂದ್ರನಿಗೆ ಬಂದಿದ್ರಿಂದ ಅವನು ಪಂಚನಾರಾಯಣ ಕ್ಷೇತ್ರನ ದರ್ಶನ ಮಾಡಿ ಆ ದೋಷದಿಂದ ಮುಕ್ತಿ ಹೊಂದುತ್ತಾನೆ ಅಂತಾರೆ. ಆ ಪಂಚನಾರಾಯಣ ಕ್ಷೇತ್ರಗಳಲ್ಲಿ ಇದು ಕೂಡ ಒಂದು. ಅಂದರೆ ಈ ಪಂಚನಾರಾಯಣ ಕ್ಷೇತ್ರಗಳಲ್ಲಿ ಮೇಲುಕೋಟೆಯಲ್ಲಿ ಒಂದು ತಿರುನಾರಾಯಣ ಇದೆ, ಮತ್ತು ಈ ಕೆರೆತೊಣ್ಣೂರು ಅಂದರೆ ಇಲ್ಲಿ ನಂಬಿನಾರಾಯಣ ಇರೋದು, ಇನ್ನು ತಲಕಾಡಿನಲ್ಲಿರೋದು ಕೀರ್ತಿನಾರಾಯಣ, ಮತ್ತು ಬೇಲೂರಲ್ಲಿ ವಿಜಯನಾರಾಯಣ, ಮತ್ತು ಗದಗದಲ್ಲಿ ವೀರನಾರಾಯಣ ಅಂತ ಇದು 5 ನಾರಾಯಣ ಕ್ಷೇತ್ರಗಳಿದೆಯಂತೆ. ಸೊ ಇದನ್ನು ಪಂಚನಾರಾಯಣ ಕ್ಷೇತ್ರ ಅನ್ನೋದ್ರಿಂದ ಇದು ತುಂಬ ಪ್ರಖ್ಯಾತಿ ಹೊಂದಿದೆ, ಇಲ್ಲಿ ಪ್ರಸಿದ್ಧಿ ಹೊಂದಿದೆ ಅಂತ ಅಲ್ಲಿನ ಜನ ಹೇಳ್ತಾರೆ. ಮತ್ತು ಈ ದೇವಸ್ಥಾನದ್ದು ಏನಪ್ಪ ನಂಬಿನಾರಾಯಣ ವಿಗ್ರಹ ಏನು ಅಂದರೆ, ಎಲ್ಲ ದೇವರು ಈ ನಂಬಿನಾರಾಯಣ ವಿಗ್ರಹದ ಏನಪ್ಪ ವಿಶೇಷತೆ ಅಂದರೆ, ನಂಬಿನಾರಾಯಣ ವಿಗ್ರಹ ಮೂಲತಃ ಬಲಭಾಗದಲ್ಲಿ ಶಂಕು ಮತ್ತು ಎಡಭಾಗದಲ್ಲಿ ಚಕ್ರ ಹಿಡಿದುಕೊಂಡಿದೆ. ಎಲ್ಲ ದೇವರುಗಳು ಬಲಭಾಗದಲ್ಲಿ ಚಕ್ರ, ಎಡಭಾಗದಲ್ಲಿ ಶಂಕು ಹಿಡ್ಕೊಂಡಿರುತ್ತಂತೆ. ಆದರೆ ಇಲ್ಲಿ ಉಲ್ಟಾ ಇರೋದ್ರಿಂದ ಅದೇ ವಿಶೇಷತೆ ಅಂತ ಅಲ್ಲಿ ಜನ ಹೇಳ್ತಾರೆ. ಇನ್ನೊಂದೇನಪ್ಪ ಅಂದರೆ, ಆ ದೇವಾಲಯದಲ್ಲಿ ಗರುಡಗಂಬ ಏನಿದೆ, ನಾವು ಈಚೆಯಿಂದ ನೋಡಿದ್ರೆ ಅದು ದೇವಾಲಯದ ಅಂದರೆ ಸೈಡ್ಗಿದೆ ಅಂತ ಕಾಣಿಸುತ್ತೆ. ಅದೇ ದೇವಾಲಯದ ಒಳಗಿಂದ ನೋಡಿದ್ರೆ ದೇವಾಲಯದ ಗರ್ಭಗುಡಿಗೆ ನೇರವಾಗಿದೆ ಅಂತ ಕಾಣಿಸುತ್ತೆ. ಸೊ ಅದನ್ನು ನೀವು ಬಂದಾಗ ತಪ್ಪದೆ ನೋಡಿ, ಇದನ್ನ ಅದು ಒಂಥರ ಮಿರಾಕಲ್ ಅನಿಸುತ್ತೆ. ಇನ್ನು ನಾವು ಈಗ ದೇವಸ್ಥಾನ ಎಲ್ಲ ನೋಡ್ಕೊಂಡಾದ್ಮೇಲೆ ನಾವು ಬಂದ್ವಿ ಕೆರೆತೊಣ್ಣೂರಿಗೆ. ಮೊದಲು 3 ವರ್ಷದ ಹಿಂದೆ ಕೆರೆತೊಣ್ಣೂರು ನೋಡಿದ್ದಕ್ಕೂ ಇವಾಗ ನೋಡ್ತಾ ಇರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ತುಂಬ ಡೆವಲಪ್ಮೆಂಟ್ಸ್ ಆಗಿದೆ. ಮೇಲೆಲ್ಲ ಬ್ಯಾರಿಕೇಡ್ಸ್ ಥರ ಎಲ್ಲ ಗೇಟೆಲ್ಲ ಹಾಕಿದ್ದಾರೆ. ಸೊ ಮೊದಲೆಲ್ಲ ಜನ ಬಂದು ಅಲ್ಲಿ ಈಜಾಡೋದು ಅದೆಲ್ಲ ಮಾಡ್ತಿದ್ರು. ಇವಾಗ ಅವೆಲ್ಲ ಏನು ಎಲ್ಲ ನಿಷಿದ್ಧ ಮಾಡಿಬಿಟ್ಟಿದ್ದಾರೆ, ಯಾರೂ ನೀರಲ್ಲಿ ಇಳಿಯೋ ಹಾಗಿಲ್ಲ. ಸೊ ನೀರು ಕೂಡ ಎಲ್ಲ ಸ್ವಚ್ಛತೆಗೆ ಚೆನ್ನಾಗಿ ಕಾಪಾಡಿದ್ದಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಎಲ್ಲ ಇವಾಗ. ಇನ್ನು ಈ ಕೆರೆತೊಣ್ಣೂರ್ಗೂ ರಾಮಾನುಜಾಚಾರ್ಯರು ಶ್ರೀರಂಗಮಿಂದ ಬಂದು ಇಲ್ಲಿ ನೆಲೆಸಿದಾಗ ಇದನ್ನು ಕಟ್ಟಿದ್ರು ಅಥವಾ ಇದನ್ನು ಕಟ್ಟೋಕ್ಕೆ ಪ್ರೇರೇಪಿಸಿದ್ರು ಅಂತ ಹೇಳ್ತಾರೆ. ಸೊ ಅದಕ್ಕೆ ಇಲ್ಲಿ ನೀವು ಆಗಲೇ ನೋಡ್ತಿರ್ಬೋದು ರಾಮಾನುಜರ ಸ್ಟ್ಯಾಚು ಈಗ ಮಾಡಿರೋದು ಅದನ್ನು ಕೂಡ.
ಈ ತೊಣ್ಣೂರು ಕೆರೆ ಅಥವಾ ಕೆರೆತೊಣ್ಣೂರು ಅಂತ ಏನಂತೀವಿ, ಇದನ್ನು ತೊಂಡನೂರು ಕೆರೆ ಅಂತಲೂ ಕೂಡ ಕರೀತಾರೆ. ಈ ಕೆರೆಗೆ ಸುತ್ತಮುತ್ತಲಿನ ಬೆಟ್ಟ ಮತ್ತು ಯಾದವ ನದಿಯಿಂದ ಮಳೆ ನೀರು ಸಂಗ್ರಹ ಆಗುತ್ತೆ. ಅದರಿಂದ ಇದು ನೈಸರ್ಗಿಕ ಸರೋವರವಾಗಿದೆ ಅಂತ ಅಂತಾರೆ. ಈ ಕೆರೆ ಬರೋಬ್ಬರಿ 145 ಮೀಟರ್ ಉದ್ದ ಮತ್ತು 230 ಮೀಟರ್ ಎತ್ತರ ಹೊಂದಿದೆ ಇದು. ಮತ್ತು ಇದು ಬರೋಬ್ಬರಿ 2150 ಎಕರೆ ಭೂಮಿಯನ್ನು ವಿಸ್ತರಿಸಿದೆ ಇದು. ನೀವು ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರು ನೀರು, ಅಷ್ಟು ನೀರಿದೆ ಇಲ್ಲಿ. ಸುತ್ತಮುತ್ತಲಿನ ಪ್ರದೇಶಗಳಿಗೆ ಇಲ್ಲೆಲ್ಲ ನೀರಾವರಿಗೆ, ಕೃಷಿಗೆಲ್ಲ ಇದೇ ನೀರನ್ನ ಬಳಸೋಕ್ಕೆ ಇಲ್ಲಿ ಇದನ್ನು ಅಣೆಕಟ್ಟೆ ಥರ ಕಟ್ಟಿ ನೀರು ಬಿಡ್ತಾರೆ. ಮೇಲೆಲ್ಲ ನೀರಲ್ಲಿ ಆಟ ಆಡೋಕ್ಕೆ ಬಿಡಲ್ಲ. ಸೈಡಲ್ಲಿ ನೀರು ಬರ್ತಾ ಇರೋ ಕಡೆ ನೀವು ಕೂಡ ಬಂದು ಒನ್ ಡೇ ಪಿಕ್ನಿಕ್ ಮಾಡ್ಕೊಂಡು ಹೋಗ್ಬೋದು. ಯಾರ್ಯಾರು ಹತ್ರ ಇದ್ದೀರಾ ಅಥವಾ ಒನ್ ಡೇ ಪಿಕ್ನಿಕ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ನೀವು ಕೂಡ ಬನ್ನಿ, ಕೆರೆ ತೊಣ್ಣೂರನ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.